ಖಾದಿ ಕಾವಿ ತೊಟ್ಟನಿಗೆ ಬೆಲೆ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕಾಕಿ ತೊಟ್ಟನಿಗೆ ಬೆಲೆ ಕೊಡೋ ರಾಜ್ಯನ ನಮ್ದು. ಅಂತ ರಾಜ್ಯದಲ್ಲಿ ಹುಟ್ಟಿ ಕಾಕಿ ತೊಟ್ಟು ಇಂದು ನಿದ್ದೆ ಮಾಡೋ ನಿಮ್ಮಂತವ್ರಿಗೆಲ್ಲ ಯಾಕ್ರ ಬೇಕು ಇಂಥ ಡ್ಯೂಟಿ? ಸರ್ಕಾರದ ಕೆಲಸನೇ ದೇವ್ರ ಕೆಲಸ ಅಂತ ನಂಬು ಕೆಲಸ ಕೊಟ್ರೆ ಅದನ್ನ ಬಿಟ್ಕೊಂಡು ಏನ್ರಿ ಏನ್ ಮಾಡ್ತಿದ್ದೀರಾ ನೀವು?
ಸಾರಿ ಸರ್, ನೀವು ಬನ್ನಿ, ಗೊತ್ತಾಗಲಿಲ್ಲ.
ಏನ್ರಿ ಸಾರಿ, ಅದು ಹಗಲೊತ್ತಲ್ಲಿ ಡ್ಯೂಟಿ ಮಾಡೋ ಟೈಮಲ್ಲಿ ನಿಮ್ಮದೇ ಲೋಕದಲ್ಲಿ ಮುಳುಗಿ ಹೋಗಿದ್ರಲ್ಲ, ಹೇಗೆ ಕೆಲಸ ಮಾಡ್ತೀರಾ ನೀವು? ಆ ನಿಮ್ಮನ್ನ ನಂಬಿಕೊಂಡು ಸರ್ಕಾರ ನಿಮ್ಗೆ ಕೆಲಸ ಕೊಡುತ್ತೆ, ಆದ್ರೆ ನೀವು ಮಾಡ್ತಿರೋದು ಏನು? ನಿಮ್ಮಿಂದಾಗಿ ಇಂದು ಒಳ್ಳೆ ನಮ್ಮಂತ ಪೊಲೀಸ್ ಆಫೀಸರ್ಗಳಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮಂತವ್ರು. ಆದ್ರೆ ಪೊಲೀಸ್ ಅಂದ್ರೆ ಜನರಿಗೆ ಒಂದು ಭಯ ಮತ್ತು ಭರವಸೆ ಎರಡು ಆಗಿರ್ಬೇಕು, ಗೊತ್ತಾಯ್ತಾ? ಸರಿ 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 ಸರಿ, ನಿಮ್ ಕೆಲಸ ನೋಡಿ.
Okay sir. ಹಲೋ ಸರ್, ಈ ತಿಂಗಳ ಬಾಕಿ ಇದೆ, ತಗೊಳ್ಳಿ ಸರ್.
ಏನ್ರಿ ಅದು?
ಸರ್, ಅದು ಈ ತಿಂಗಳ ಬಾಕಿ ಸರ್.
ಏನ್ರಿ ಅದು?
ನೀವು ಬರೋಕ್ಕಿಂತ ಮೊದಲು ಹಳೆ ಸಾಹೇಬ್ರಿದ್ದಾಗ ಶುರು ಮಾಡಿದ್ದು, ಈಗಲೂ ಇದು ಮುಂದುವರಿತಾ ಇದೆ ಸರ್. ಇದು ಬರಲಿಲ್ಲ ಅಂದರೆ ನಮ್ಮನ್ನು ಕಳಿಸ್ತಿದ್ರು ಸರ್.
ಓ ಓ, ಇದೇ ವಿಷಯ ಹಿಂದೆ ಹೇಗೆ ನಡೀತಿತ್ತು ಅದು ನನಗೆ ಬೇಕಾಗಿಲ್ಲ. ಆದ್ರೆ ಇನ್ ಮುಂದೆ ಇವೆಲ್ಲ ಬದಲಾಗ್ಬೇಕು. ಇಂಥ ಘಟನೆಗಳು ಮತ್ತೆ ಪುನಃ ಪುನಃ ಪುನರಾವರ್ತನೆ ಆದ್ರೆ ಈ ಪರಿಣಾಮ ನೆಟ್ಟಗಿರಲ್ಲ ಅಷ್ಟೇ. ಇದನ್ನ ಯಾವುದು ಅನಾಥಾಶ್ರಮಕ್ಕೂ ವೃದ್ಧಾಶ್ರಮಕ್ಕೂ ಕೊಡಿ, ಇಲ್ಲ ಈ ಊರಿನ ಶಾಲೆಗಾದ್ರೂ ಕೊಡಿ. ಇಲ್ಲಿ ಓದ್ತಾ ಇರೋ ಬಡ ವಿದ್ಯಾರ್ಥಿಗಳಿಗಾದ್ರೂ ಅನುಕೂಲ ಆಗುತ್ತೆ. ಮತ್ತೆ ರಿಪೀಟ್ ಆದ್ರೆ ಇದರ ಪರಿಣಾಮ ನೀವು ಎದುರಿಸ್ಬೇಕಾಗತ್ತೆ. ನಮಸ್ಕಾರ, ಯಾರು ನೀವು?
ಹಾ, ನನ್ನ ಹೆಸರು ಮಾದೇಗೌಡ ಅಂತ. ನಾನು ಈ ಗೌ ಊರಿನ ಗೌಡ, ಹಾಗೆ ಇಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ.
ಓ, ಏನಾಗ್ಬೇಕಾಗಿತ್ತು ನಿಮ್ಗೆ?
ಬರ್ಲಿ.
ಒಂದು ಒಳ್ಳೆ ಕೆಲಸ ಆಗ್ಬೇಕಾಗಿದೆ ಸರ್. ತಮ್ಗೊಂದು ಮನವಿ ಕೊಡೋದಿತ್ತು, ಕೊಟ್ಟು ಹೋಗೋಣ ಅಂತ ಬಂದೆ.
ಅದು ಏನದು ಮನವಿ?
ಈ ಹಿಂದೆ ಕೂಡ ತುಂಬಾ ಮನವಿ ಕೊಟ್ಟಿದ್ದೆ ಸರ್, ಆದ್ರೆ ಯಾರು ಅದನ್ನ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ.
ಹಾ,
ನೀವಾದ್ರೂ ಇದನ್ನ ಸರಿಯಾಗಿ ಯೋಚನೆ ಮಾಡ್ತೀರಿ ಅಂತ ತಗೊಂಡು ಬಂದಿದ್ದೀನಿ.
ಹೌದಾ? ಇದು ನಿಮ್ಮೂರಲ್ಲಿ ಅಷ್ಟೇ ಅಲ್ಲ ರೀ, ಈ ಜಗತ್ತೇ ಹೀಗೆ.
ಹ್ಮ್
ನೀವು ಹೆದರ್ಕೊಂಡ್ರೆ ನಿಮ್ಮ ಹೆಗಲ್ ಮೇಲೆ ಬಂದು ಕೂತ್ಕೊಳ್ತಾರೆ. ಅದು ಯಾವುದಕ್ಕೂ ನೀವು ಫೇಸ್ ಮಾಡೋ ಮೆಂಟಾಲಿಟಿನ ಬೆಳೆಸ್ಕೊಳ್ಬೇಕು.
ಸರ್,
ಅದಕ್ಕೆ ನೀವು ಈ ಹೆಣ್ಮಕ್ಳಂತೂ ಈಗ ರಣಚಂಡಿಯಾಗಿ ಹೋರಾಡಬೇಕು, ಧೈರ್ಯವನ್ನ ಹೊಂದಬೇಕು. ಆವಾಗ ಎದುರಾಳಿಗಳಿಗೆ ಪಾಠವಾಗುತ್ತೆ.
ಈಗೀಗ ನಮ್ಮೂರಲ್ಲಿ ತುಂಬಾ ಜಾಸ್ತಿನೇ ಆಗಿದೆ ಸರ್ ಈ ರೌಡಿಗಳ ಅಟ್ಟಹಾಸ. ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆ ಕೂಡ ಹೆಣ್ಣು ಮಕ್ಕಳನ್ನ ಚುಡಾಯಿಸೋದು, ಅತ್ಯಾಚಾರ ಮಾಡೋದು, ಹಾಗೆ ಸಾಮಾನ್ಯ ಹೆಣ್ಣು ಮಕ್ಕಳು ಹೆಂಗಸರು ರೋಡಲ್ಲಿ ತಿರುಗಾಡೋದೇ ಕಷ್ಟ ಆಗಿದೆ. ಅಷ್ಟೇ ಅಲ್ಲ ಸರ್, ಇದೆಲ್ಲ ಕೆಲಸ ಮಾಡ್ತಾ ಇರೋದು ಆ ಪಾಪಿ ಜೈರಾಜ್, ಆ ರೌಡಿ ಹಾಗೆ ಅವನ ಸಹಚರರು ಸರ್. ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ್ರೂ ಕೂಡ ನನ್ನ ಕೈಯಲ್ಲಿ ಏನೂ ಮಾಡ್ಲಿಕ್ಕಾಗದೆ ಕುಳಿತುಕೊಂಡಿದ್ದೀನಿ.
ಹಾ
ಯಾಕೆ ಹೇಳಿ?
ಹಾ
ಕಾನೂನನ್ನ ಕೈಗೆ ತಗೊಳ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ. ಆ ಪಾಪಿ ಜೈರಾಜ್ ಜೊತೆ ಇನ್ನೊಬ್ಬ ಆತನ ಸಹಚರ ಮುನ್ನಾ ಅನ್ನೋನಿದ್ದಾನೆ ಸರ್. ಜೈರಾಜ್ ಹೆಸರು ಹೇಳ್ಕೊಂಡು ಎಷ್ಟೋ ಕೆಟ್ಟ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಅವರು ಕಾಲ ಕಳೀತಾ ಇದ್ದಾರೆ ಸರ್. ಇದಕ್ಕೆಲ್ಲ ನೀವು ಸರಿಯಾದ ಕ್ರಮ ತಗೊಳ್ಳೇಬೇಕು.
ಆಯ್ತು ಗೌಡ್ರೆ, ನೀವೇನು ಹೊರಡ್ಬೋದು.
ಆಗ್ಲಿ, ನಾನು ಬರ್ತೀನಿ.
ಆದ್ರೆ ಈ ಪಿ ಎಸ್ I Arjun ಶಿಷ್ಟರಿಗೆ ರಕ್ಷಕ, ದುಷ್ಟರಿಗೆ ರಕ್ಷಕ. ಅದಂತ ಅಪರಾಧಿನೇ ಆಗಿರ್ಲಿ, ಅವನು ಅಂತ ಬಿಲದಲ್ಲೇ ಹುಡುಕಿದ್ರು ಅಂತ ಅಪರಾಧಿಗಳನ್ನ ಹಿಡಿಯೋ ತಾಕತ್ತು ಈ ಅರ್ಜುನಿಗಿದೆ.
ನಿಮ್ಮಂತ ನಿಯತ್ತಾಗಿರೋ ಪೊಲೀಸ್ ಅಧಿಕಾರಿಗಳು ಬೇಕು ಸರ್. ಹಾಗಾಗಿ ನೀವು ಕೆಲಸ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಬರ್ತೀನಿ ಸರ್.